ಇದೀಗ ಧಾರವಾಡದಿಂದ ಆಗಮಿಸಿದಂತಹ ಮನು ಕೇಶವ್ ಇವರು ವೇದಿಕೆಗೆ ಆಗಮಿಸಿ ಕವಿತೆ ವಾಚನ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಕವನದ ಶೀರ್ಷಿಕೆ ಹೊಡೆದುರುಳಿಸಿ. ಮಂದಿರ ಮಂತ್ರಕ್ಕೆ ಮನ ಮುಚ್ಚಿ, ಮಸೀದಿ ನಮಾಜಕ್ಕೆ ಹೃದಯ ಮುಚ್ಚಿ, ಚರ್ಚಿನ ಗಂಟೆಗೆ ಕಿವಿ ಮುಚ್ಚಿ, ಸುಳ್ಳಿನ ಪ್ರಾರ್ಥನೆಗೆ ತನುವ ಮುಚ್ಚಿ, ಹಸಿದ ಹೊಟ್ಟೆಗೆ ಹಿಟ್ಟಾಗದವು, ಬತ್ತಿದ ನಾಲಿಗೆಗಳಿಗೆ ನೀರುಣಿಸದವು, ಬಸವಳಿದ ಭರವಸೆಗಳಿಗೆ ಆಸರೆಯಾಗದವು, ಅರೆಗಳಿಗೆ ಇರಬಾರದಿವುಗಳು, ಅರೆಗಳಿಗೆ ಇರಬಾರದಿವುಗಳು. ಮುಗ್ಧ ಮನಗಳ ಮರುಳ ಮಾಡಿ ತಿಳಿಯಾಸೆಗಳನ್ನು ಕಲುಕಿಸಿ, ತಿಳಿಯಾಸೆಗಳನ್ನು ಕಳುಕಿಸಿ, ಕಾಣದ ಕೇಳದ ಕಂಡರಿಯದವುಗಳಿಗೆ ಬಲಿ ನೀಡುತ್ತಿರುವವು ಇವುಗಳು, ಬಲಿ ನೀಡುತ್ತಿರುವವು ಇವುಗಳು. ದುಡಿಯಲಾಗದ ಸೋಮಾರಿಗಳು, ಆಸೆ ಆಮಿಷಗಳ ಅರುವೆಗೇಡಿಗಳು, ತಿಳಿಯಾದ ಮನಸ್ಸುಗಳಿಗೆ ಹುಳಿ ಹಿಂಡಿ ತಮಾಷೆಗಳಿಗೆ ಜೀವಿಗಳ ಬಲೆ ನೀಡುತ್ತಿರುವರಿಲ್ಲಿ, ತಮಾಷೆಗಳಿಗೆ ಜೀವಿಗಳ ಬಲೆ ನೀಡುತ್ತಿರುವರಿಲ್ಲಿ. ಇರಲು ಆಸರೆ ಇಲ್ಲದ ಅಸಂಖ್ಯ ಜನರಿಲ್ಲಿ, ಸೂರಿಲ್ಲದ ಜೀವಿಗಳು ಹಲವಿಲ್ಲಿ, ಸೂರಿಲ್ಲದ ಜೀವಿಗಳು ಹಲವಿಲ್ಲಿ, ಅವರಿಗೆ ಬೇಕು ಮಹಲಿಲ್ಲಿ. ಕಟ್ಟಲು ಬಲಿಯಾಗುವವು ಹಲವು ಜೀವಿಗಳಿಲ್ಲಿ, ಕಟ್ಟಲು ಬಲಿಯಾಗುವವು ಹಲವು ಜೀವಿಗಳಿಲ್ಲಿ. ನಿರ್ಜೀವ ವಸ್ತುಗಳ ಮುಂದೆ ಹಾರಾಟ ಚೀರಾಟಗಳು, ಹಸಿದ ಹೊಟ್ಟೆಗೆ ಅನ್ನವನ್ನಿಕ್ಕದೆ ನೈವೇದ್ಯಗಳು. ನೀಚ ಭ್ರಷ್ಟ ಭೂತಗಳು ತುಂಬಿವೆ ಇವುಗಳಲ್ಲಿ, ನೀಚ ಭ್ರಷ್ಟ ಭೂತಗಳು ತುಂಬಿವೆ ಇವುಗಳಲ್ಲಿ. ಇವುಗಳನ್ನು ಹೊಡೆದುರುಳಿಸಿ ಕಟ್ಟಬೇಕು ಮನೆಗಳಿಲ್ಲಿ, ಕಟ್ಟಬೇಕು ಮನೆಗಳಿಲ್ಲಿ. ಧನ್ಯವಾದಗಳು.
ಮನು ಕೇಶವ್ ಧಾರವಾಡ ಇವರಿಗೆ ಧನ್ಯವಾದಗಳು.